ಕೋಲಾರದಲ್ಲಿ ಮಾಲ್ಟ್ ಮಿಶ್ರಿತ ಹಾಲನ್ನ ಕುಡಿದು ವಿದ್ಯಾರ್ಥಿಗಳು ಅಸ್ವಸ್ಥರಾಗಿದ್ದಾರೆ. ಮುಳಬಾಗಿಲಿನ ಅಂಗೊಂಡಳ್ಳಿ ಸರ್ಕಾರಿ ಶಾಲೆಯಲ್ಲಿ ನಡೆದಿರುವಂಥ ಘಟನೆ. ಸರ್ಕಾರಿ ಹೈಸ್ಕೂಲ್ ಇದು. 19 ಮಕ್ಕಳಿಗೆ ಅಲರ್ಜಿ ಆಗಿದೆ. ಮೈ ತುರಿಕೆ, ಮೈ ಮೇಲೆ ಸಣ್ಣ ಸಣ್ಣ ಗುಳ್ಳೆಗಳು ಕಾಣಿಸಿಕೊಂಡಿದೆ. ಸ್ಥಳಕ್ಕೆ ಬಿಇಓ ಗಂಗಾರಾಮಯ್ಯ ಹಾಗೆಯೇ THO doctor Suguna ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಮುಂಜಾನೆ ಮಾಲ್ಟ್ ಹಾಕಲಾಗಿದ್ದಂಥ ಹಾಲನ್ನ ಮಕ್ಕಳು ಕುಡಿದಿದ್ದಾರೆ. ಆರೋಗ್ಯದಲ್ಲಿ ವ್ಯತ್ಯಾಸ ಕಂಡು ಬಂದಿದೆ. 19 ಜನ ವಿದ್ಯಾರ್ಥಿಗಳಿಗೆ ಮೈಯಲ್ಲಿ ಅಲರ್ಜಿ ಉಂಟಾಗಿದೆ. ಮೈಯಲ್ಲಿ ತುರಿಕೆ ಬರೋದು, ಮೈ ಮೇಲೆ ಸಣ್ಣ ಸಣ್ಣ ಗುಳ್ಳೆಗಳು ಕಾಣಿಸ್ಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಶಾಲೆಯಲ್ಲಿದ್ದವರಿಗೂ ಶಿಕ್ಷಕರಿಗೂ ಕೂಡ ಆತಂಕ ವ್ಯಕ್ತವಾಗಿದೆ. ಕೂಡಲೇ 19 ಮಕ್ಕಳನ್ನ ಸರ್ಕಾರಿ ಶಾಲೆಯಲ್ಲಿ ಅಂತೇಳಿದ್ರೆ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು. ಒಂದು ಮಗುವಿಗೆ ಮುಳಬಾಗಿಲು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಸ್ಥಳಕ್ಕೆ ಬಿಇಓ ಗಂಗರಾಮಯ್ಯ ಹಾಗೆಯೇ THO doctor Suguna ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಏನಾಗಿರಬಹುದು, ಏನಾದರೂ ಈ ಮಾಲ್ಟ್ ಇದೆಲ್ಲ ಎಕ್ಸ್ಪೈರಿ ಡೇಟ್ ಆಗಿತ್ತಾ, ಅವಧಿ ಮೀರಿತ್ತಾ, ಅದನ್ನು ಕೂಡ ಗಮನಿಸಬೇಕಾಗತ್ತೆ. ಹಾಗೆಯೇ ಮಾಲ್ಟ್ ಮಿಶ್ರಿತ ಹಾಲನ್ನು ಕುಡಿದು ಮಕ್ಕಳಿಗೆ ಹಿಂಗಾಗೋಕೆ ಹೆಂಗೆ ಸಾಧ್ಯ? ಯಾರೋ ಒಬ್ಬರೋ ಇಬ್ಬರಿಗೆ ಆಗಿತ್ತು ಅಂತ ಹೇಳಿದರೆ ಬೇರೆ ಪ್ರಕರಣ ಅಂತ ಭಾವಿಸಬಹುದಿತ್ತು. ಆದರೆ ಇಲ್ಲಿ 19 ಮಕ್ಕಳಿಗೆ ಇದೇ ರೀತಿಯಾಗಿ ಆಗಿದೆ. ಮೈ ಮೇಲೆ ಸಣ್ಣ ಸಣ್ಣ ಗುಳ್ಳೆಗಳು ಕಾಣಿಸ್ಕೊಂಡಿದೆ. ಅಷ್ಟೇ ಅಲ್ಲದೆ ಅಲರ್ಜಿ ಕೂಡ ಉಂಟಾಗಿದೆ. ಮೈಲಿ ತುರಿಕೆ ಬರ್ತಾ ಇದೆ ಎನ್ನುವಂಥ ಮಾಹಿತಿ ಕೂಡ ಸಿಕ್ಕಿದೆ. ಬೆಳಗ್ಗಿನ ಜಾವ ನಡೆದಿರುವಂಥ ಘಟನೆ ಇದು. ಮಾಲ್ಟ್ ಮಿಶ್ರಿತ ಹಾಲನ್ನ ಮಕ್ಕಳು ಕುಡಿದು ಅಸ್ವಸ್ಥರಾಗಿದ್ದಾರೆ. ಮುಳಬಾಗಿಲು ಕೋಲಾರ ಜಿಲ್ಲೆಯಲ್ಲಿ ಬರುತ್ತೆ. ಮುಳಬಾಗಿಲಿನ ಅಂಗೊಂಡಳ್ಳಿ ಸರ್ಕಾರಿ ಹೈಸ್ಕೂಲ್ನಲ್ಲಿ ನಡೆದಿರುವಂಥ ಘಟನೆ. ಸದ್ಯ ಸ್ಥಳಕ್ಕೆ ಬಿಇಓ ಗಂಗಾರಾಮಯ್ಯ ಹಾಗೆಯೇ THO doctor Suguna ಭೇಟಿ ನೀಡಿ ಅಲ್ಲಿ ಪರಿಶೀಲನೆಯನ್ನು ನಡೆಸಿದ್ರು. ಶಾಲಾ ಸಿಬ್ಬಂದಿಯಿಂದ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಯಾಕಂತ ಹೇಳಿದ್ರೆ ಮಾಲ್ಟ್ನ ಅವಧಿ ಮೀರಿತ್ತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.